ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ 11ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಪ್ರೆಪೊಸಿಷನ್ಸ್ನ ಬಗ್ಗೆ ಕಲಿಯೋಣ, ಸರಿನಾ? ಪ್ರೆಪೊಸಿಷನ್ಸ್ ಅಂದರೆ ಉಪಸರ್ಗಾವ್ಯಯಗಳು ಅಂತ. ಕನ್ನಡದ ಈ ಹೆಸರನ್ನು ನೆನಪಲ್ಲಿ ಇಟ್ಟುಕೊಳ್ಳುವ ಅಗತ್ಯ ಇಲ್ಲ, ಆಯ್ತಾ? ಈಗ ಇಂಗ್ಲಿಷ್ನಲ್ಲಿ ನೂರಾರು ಪ್ರೆಪೊಸಿಷನ್ಸ್ಗಳು ಇದ್ದಾವೆ, ಆದರೆ ಅವುಗಳನ್ನು ಎಲ್ಲವನ್ನು ಕಲಿಯುವ ಅಗತ್ಯ ಇಲ್ಲ. ಮುಖ್ಯವಾಗಿ ನಾವು ಯಾವುದನ್ನು ದೈನಂದಿನ ಇಂಗ್ಲಿಷ್ನಲ್ಲಿ ಬಳಸುತ್ತೇವೋ ಅವುಗಳನ್ನು ಕಲಿತರೆ ಸಾಕು, ಆಯ್ತಾ? ನಾವು ಮುಖ್ಯವಾಗಿ ಬಳಸುವಂತಹ ಪ್ರೆಪೊಸಿಷನ್ಸ್ ಇವು: in, on, to, for, at, by, near, of, from, with ಅಂತ. ಹಾಗಾಗಿ ಇವುಗಳ ಬಗ್ಗೆ ಕಲಿತರೆ ಸಾಕಾಗ್ತದೆ. ಮತ್ತೆ ಉಳಿದ ಪ್ರಿಪೊಸಿಷನ್ಸ್ಗಳ ಬಗ್ಗೆ ಯಾವಾಗ ನಾವು ಅವುಗಳನ್ನು ಬಳಸುತ್ತೇವೆ, ಬಳಸಬೇಕಾಗಿ ಬರ್ತದೆ, ಆವಾಗ ಕಲಿತರೆ ಸಾಕು, ಆಯ್ತಾ? ಸರಿ, ಈಗ ಈ ವಿಡಿಯೋದಲ್ಲಿ ನಾವು ಇನ್ ಪ್ರಿಪೊಸಿಷನ್ನ ಬಗ್ಗೆ ಕಲಿಯೋಣ, ಆಯ್ತಾ? ಇನ್ ಪ್ರಿಪೊಸಿಷನ್ನ ಯಾವಾಗ ಬಳಸ್ತೇವೆ ಅಂದರೆ, ಯಾವುದೋ ಒಂದು ಇನ್ನೊಂದು ಯಾವುದರೋ ಒಳಗೆ ಇದೆ ಅಂತ ಹೇಳಲಿಕ್ಕೆ, ಅಥವಾ ಏನೋ ಒಂದು ನಾಲ್ಕು ಗೋಡೆಗಳ ನಡುವೆ ಇದೆ ಅಂತ ಹೇಳಲಿಕ್ಕೆ, ಅಥವಾ ಯಾವುದೋ ಒಂದು ಅಥವಾ ಏನೋ ಒಂದು ಒಂದು ಗಡಿಯೊಳಗೆ ಇದೆ ಅಂತ ಹೇಳಲಿಕ್ಕೆ, ಸರಿನಾ? ಈಗ ಕನ್ನಡದಲ್ಲಿ ನಾವು ಇವುಗಳನ್ನು ಬಳಸಿಕೊಂಡು ಇನ್ ಪದವನ್ನು ಪ್ರತಿನಿಧಿಸುತ್ತೇವೆ. ಎಲ್ಲಿ, ರಲ್ಲಿ, ನಲ್ಲಿ, ದಲ್ಲಿ, ಳಲ್ಲಿ ಈ ರೀತಿ, ಸರಿನಾ? ಇನ್ ಪದಕ್ಕೆ ಇವುಗಳನ್ನು ಬಳಸುತ್ತೇವೆ. ಹಾಗಾದರೆ ಬನ್ನಿ ಒಂದೊಂದಾಗಿಯೇ ನೋಡೋಣ ಹೇಗೆ ನಾವು ಇನ್ ಪದವನ್ನು ಕನ್ನಡದಲ್ಲಿ ಬಳಸುತ್ತೇವೆ ಅಂತ.
ಮೊದಲಿಗೆ ಎಲ್ಲಿ, ಇನ್ the room ಅಂದರೆ ಕೋಣೆಯಲ್ಲಿ. ನೋಡಿ, ಕೋಣೆ ಅಂದರೆ ರೂಮ್, ಎಲ್ಲಿ ಬಂದಿದೆ ಇಲ್ಲಿ, ಎಲ್ಲಿ. ಈ ಎಲ್ಲಿ ಅನ್ನೋದಕ್ಕೆ ಇನ್ ಪದವನ್ನು ಬಳಸುತ್ತೇವೆ, ಆಯ್ತಾ? ಇನ್ the room ಅಂದರೆ ಕೋಣೆಯಲ್ಲಿ. ಈಗ ಇಲ್ಲಿ ಇಂಗ್ಲಿಷ್ನಲ್ಲಿ ಮೊದಲು ಇನ್ ಬಂದಿದೆ, ಆಮೇಲೆ ರೂಮ್ ಬಂದಿದೆ. ಆದರೆ ಕನ್ನಡದಲ್ಲಿ ಮೊದಲು ಕೋಣೆ ಬಂದಿದೆ, ಆಮೇಲೆ ಎಲ್ಲಿ ಬಂದಿದೆ ಅಲ್ವಾ? ಇಂಗ್ಲಿಷ್ನಲ್ಲಿ ಹೀಗೆ ಮೊದಲು ಇನ್ ಬರ್ತದೆ, ಆಮೇಲೆ ಒಂದೇ ನಾಮಪದವೋ ಒಂದೇ ಸರ್ವನಾಮವೋ ಬರ್ತದೆ, ಸರಿನಾ? ಇನ್ ಅಂದರೆ ಎಲ್ಲಿ, ರೂಮ್ ಅಂದರೆ ಕೋಣೆ. ಇಲ್ಲಿ ನಮಗೆ ಯಾವ ಕೋಣೆ ಅಂತ ಗೊತ್ತಿದೆ, ಹಾಗಾಗಿ ದ ಬಳಸಿದ್ದೇವೆ. ಗೊತ್ತಿರುವ ಕೋಣೆ ಆಗಿದ್ರಿಂದ ಇನ್ the room ಅಂತ ಹೇಳ್ತಾ ಇದ್ದೇವೆ. ನಮಗೆ ಯಾವ ಕೋಣೆ ಅಂತ ಗೊತ್ತಿಲ್ಲದೆ ಇದ್ದರೆ ಇಲ್ಲಿ ಎ ಅನ್ನು ಬಳಸಬೇಕು. ಇನ್ ಅ ರೂಮ್ ಅಂದರೆ ಒಂದು ಕೋಣೆಯಲ್ಲಿ ಅಂತ ಆಗ್ತದೆ. ಇನ್ ಅ ರೂಮ್, ಅ ಅಂದರೆ ಒಂದು ಅಂತ, ಯಾವುದೋ ಒಂದು ಅಂತ ಅರ್ಥ. ಇನ್ ಅ ರೂಮ್ ಒಂದು ಕೋಣೆಯಲ್ಲಿ, ಸರಿನಾ? ನೆಕ್ಸ್ಟ್, ಇನ್ the corner, ಮೂಲೆಯಲ್ಲಿ. ಕಾರ್ನರ್ ಅಂದರೆ ಮೂಲೆ, ಇನ್ ಅಂದರೆ ಎಲ್ಲಿ. ನಿಜವಾಗಿಯೂ ಇದು ಮೂಲೆ ಪ್ಲಸ್ ಅಲ್ಲಿ ಮೂಲೆಯಲ್ಲಿ, ಆದರೆ ಎಲ್ಲಿ ಬಂದಿದೆ, ಹಾಗಾಗಿ ಹೇಳ್ತಾ ಇದ್ದೇನೆ. ಇನ್ the head, ತಲೆಯಲ್ಲಿ. ಹೆಡ್ ಅಂದರೆ ತಲೆ, ಇನ್ ಅಂದರೆ ಎಲ್ಲಿ. ಇನ್ the box, ಡಬ್ಬಿಯಲ್ಲಿ. ಬಾಕ್ಸ್ ಅಂದರೆ ಡಬ್ಬಿ, ಇನ್ ಅಂದರೆ ಎಲ್ಲಿ, ಆಯ್ತಾ? ನೆಕ್ಸ್ಟ್, ರಲ್ಲಿ. ಇನ್ that ಅಂದರೆ ಅದರಲ್ಲಿ. ದ್ಯಾಟ್ ಅಂದರೆ ಅದು, ದ್ಯಾಟ್ ಅಂದರೆ ಅದು, ಇನ್ ಅಂದರೆ ರಲ್ಲಿ. ಇನ್ that ಅಂದರೆ ಅದರಲ್ಲಿ. ಇನ್ this ಅಂದರೆ ಇದರಲ್ಲಿ. ದಿಸ್ ಅಂದರೆ ಇದು, ಇನ್ ಅಂದರೆ ರಲ್ಲಿ, ಇದರಲ್ಲಿ.
ಇನ್ ಹಿಮ್ ಅಥವಾ ಇನ್ ಹರ್, ಅವನಲ್ಲಿ, ಅವಳಲ್ಲಿ, ಅವರಲ್ಲಿ. ಅವರು ಅಂತ ನಾವು ಒಬ್ಬರಿಗೆ ಗೌರವ ಕೊಟ್ಟು ಹೇಳ್ತೇವೆ ಅಲ್ವಾ? ಹಿಮ್ ಆಗಬಹುದು ಅಥವಾ ಹರ್ ಕೂಡ ಆಗಬಹುದು. ರಲ್ಲಿ ಅಂದರೆ ಇನ್. ಇನ್ ಒನ್ ಅಂದರೆ ಒಂದರಲ್ಲಿ. ಒನ್ ಅಂದರೆ ಒಂದು, ಇನ್ ಅಂದರೆ ರಲ್ಲಿ. ಇನ್ ಟೂ ಅಂದರೆ ಎರಡರಲ್ಲಿ. ಟೂ ಅಂದರೆ ಎರಡು, ಇನ್ ಅಂದರೆ ರಲ್ಲಿ. ಆಯ್ತಾ? ನೆಕ್ಸ್ಟ್ ನಲ್ಲಿ. ಇನ್ ಹಿಮ್ ಅಂದರೆ ಅವನಲ್ಲಿ. ನಲ್ಲಿ ಬಂದಿದೆ ನೋಡಿ, ನಲ್ಲಿ ಅಂದರೆ ಇನ್, ಹಿಮ್ ಅಂದರೆ ಅವನು. ಇನ್ the village ಅಂದರೆ ಊರಿನಲ್ಲಿ. ವಿಲೇಜ್ ಅಂದರೆ ಊರು, ಇನ್ ಅಂದರೆ ನಲ್ಲಿ. ಇನ್ the water ಅಂದರೆ ನೀರಿನಲ್ಲಿ. ವಾಟರ್ ಅಂದರೆ ನೀರು, ಇನ್ ಅಂದರೆ ನಲ್ಲಿ. ಇನ್ the name ಅಂದರೆ ಹೆಸರಿನಲ್ಲಿ. ನೇಮ್ ಅಂದರೆ ಹೆಸರು, ಇನ್ ಅಂದರೆ ನಲ್ಲಿ. ಆಯ್ತಾ? ಇನ್ the cupboard, ಕಪಾಟಿನಲ್ಲಿ. ಕಬೋರ್ಡ್ ಅಂದರೆ ಕಪಾಟು, ಇನ್ ಅಂದರೆ ನಲ್ಲಿ. ಸರಿನಾ? ನೆಕ್ಸ್ಟ್ ದಲ್ಲಿ. ಇನ್ ಅ ಮಿನಿಟ್, ಒಂದು ನಿಮಿಷದಲ್ಲಿ. ಒಂದು ಅಂದರೆ ಎ, ನಿಮಿಷ ಅಂದರೆ ಮಿನಿಟ್, ದಲ್ಲಿ ಅಂದರೆ ಇನ್. ಒಂದು ನಿಮಿಷದಲ್ಲಿ, in a minute. In a confusion, ಒಂದು ಗೊಂದಲದಲ್ಲಿ. ಅ ಅಂದರೆ ಒಂದು, ಕನ್ಫ್ಯೂಷನ್ ಅಂದರೆ ಗೊಂದಲ, ಇನ್ ಅಂದರೆ ದಲ್ಲಿ. ಇನ್ the mind ಅಂದರೆ ಮನದಲ್ಲಿ. ಮೈಂಡ್ ಅಂದರೆ ಮನ, ಇನ್ ಅಂದರೆ ದಲ್ಲಿ. ಇನ್ the bag ಅಂದರೆ ಚೀಲದಲ್ಲಿ. ಬ್ಯಾಗ್ ಅಂದರೆ ಚೀಲ, ಇನ್ ಅಂದರೆ ದಲ್ಲಿ. ಇನ್ the field, ಹೊಲದಲ್ಲಿ. ಫೀಲ್ಡ್ ಅಂದರೆ ಹೊಲ, ಇನ್ ಅಂದರೆ ದಲ್ಲಿ. ಸರಿನಾ? ನೆಕ್ಸ್ಟ್ ಳಲ್ಲಿ. ಇನ್ ಹರ್ ಅಂದರೆ ಅವಳಲ್ಲಿ. ಅವಳು ಅಂದರೆ ಹರ್, ಳಲ್ಲಿ ಅಂದರೆ ಇನ್, ಆಯ್ತಾ? ಇಲ್ಲಿ ಸೇರಿವೆ, ಪದಗಳು ಸೇರಿದ್ದಾವೆ. ಇನ್ 5 ಮಂತ್ಸ್, 5 ತಿಂಗಳಲ್ಲಿ. 5 ಅಂದರೆ 5, ತಿಂಗಳು ಅಂದರೆ ಮಂತ್ಸ್, ಇನ್ ಅಂದರೆ ಳಲ್ಲಿ. ಇನ್ 2 ಮಿನಿಟ್ಸ್ ಅಂದರೆ 2 ನಿಮಿಷಗಳಲ್ಲಿ. 2 ಅಂದರೆ 2, ನಿಮಿಷಗಳು ಅಂದರೆ ಮಿನಿಟ್ಸ್, ಇನ್ ಅಂದರೆ ಳಲ್ಲಿ. ಸರಿನಾ? ಸೊ ಈ ರೀತಿ ನಾವು ಇನ್ ಪದವನ್ನು ಇಂಗ್ಲಿಷ್ನಲ್ಲಿ ಬಳಸುತ್ತೇವೆ. ಆಯ್ತಾ? ಈಗ ಕೆಲವೊಂದು ವಾಕ್ಯಗಳನ್ನು ನೋಡೋಣ. ಈ ವಾಕ್ಯಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ರಚಿಸಿದ್ದೇವೆ ಇದರ ಬಗ್ಗೆ ತಲೆಬಿಸಿ ಮಾಡಬೇಡಿ, ಮುಂದೆ ಕಲಿಯೋಣ. ಆಯ್ತಾ? I read about it in the newspaper ಅಂದರೆ ನಾನು ಅದರ ಬಗ್ಗೆ ಪತ್ರಿಕೆಯಲ್ಲಿ ಓದಿದೆ. ಇಲ್ಲಿ ಪತ್ರಿಕೆ ಅಂದರೆ ನ್ಯೂಸ್ ಪೇಪರ್, ಎಲ್ಲಿ ಅಂದರೆ ಇನ್. ನಮಗೆ ಗೊತ್ತಿರುವ ಪತ್ರಿಕೆ ಆಗಿದ್ರಿಂದ ದ ಬಳಸಿದ್ದೇವೆ. ಸರಿನಾ? We live in Bombay. ನಾವು ಬಾಂಬೆಯಲ್ಲಿ ವಾಸಿಸುತ್ತಿದ್ದೇವೆ ಅಥವಾ ವಾಸಿಸುತ್ತೇವೆ. ಇನ್ ಬಾಂಬೆ ಅಂದರೆ ಬಾಂಬೆಯಲ್ಲಿ, ಬಾಂಬೆ ಅಂದರೆ ಬಾಂಬೆ, ಎಲ್ಲಿ ಅಂದರೆ in. She kept all the letters in a box ಅಂದರೆ ಅವಳು ಎಲ್ಲ ಪತ್ರಗಳನ್ನು ಪೆಟ್ಟಿಗೆಯಲ್ಲಿ ಇರಿಸಿದಳು. ಪೆಟ್ಟಿಗೆಯಲ್ಲಿ ಅಂದರೆ ಇನ್ ಅ ಬಾಕ್ಸ್. ಪೆಟ್ಟಿಗೆ ಅಂದರೆ ಬಾಕ್ಸ್, ಎಲ್ಲಿ ಅಂದರೆ ಇನ್. ಈಗ ಇಲ್ಲಿ ಎ ಬಾಕ್ಸ್ ಅಂತ ಬಳಸಿದ್ದೇವೆ, ಅಂದರೆ ಒಂದು ಪೆಟ್ಟಿಗೆಯಲ್ಲಿ ಅಂತ, ಯಾವುದೋ ಒಂದು ಪೆಟ್ಟಿಗೆಯಲ್ಲಿ ಅಂತ ಅರ್ಥ. ಎ ಅಂದರೆ ಒಂದು. ಇದನ್ನು ಕನ್ನಡದಲ್ಲಿ ನಾವು ಹೇಳಬೇಕಂತಿಲ್ಲ, ಆದರೆ ಇಂಗ್ಲಿಷ್ನಲ್ಲಿ ಎ ಬಳಸಲೇಬೇಕು, ಬಳಸದಿದ್ದರೆ ತಪ್ಪಾಗ್ತದೆ. ಸರಿನಾ? ಒಂದೇ ಇನ್ the box ಅಥವಾ ಇನ್ ಅ ಬಾಕ್ಸ್ ಬರಬೇಕು, ಎರಡರಲ್ಲಿ ಒಂದು ಇರಲೇಬೇಕು. ಸರಿನಾ? Next, there is no elevator in this building. ಈ ಕಟ್ಟಡದಲ್ಲಿ ಲಿಫ್ಟ್ ಇಲ್ಲ.
ಇನ್ this building ಅಂದರೆ ಈ ಕಟ್ಟಡದಲ್ಲಿ. ಈ ಅಂದರೆ ದಿಸ್, ಕಟ್ಟಡ ಅಂದರೆ ಬಿಲ್ಡಿಂಗ್, ದಲ್ಲಿ ಅಂದರೆ ಇನ್. ಈ ಕಟ್ಟಡದಲ್ಲಿ ಲಿಫ್ಟ್ ಇಲ್ಲ. ಸರಿನಾ? ಈಗ ಇನ್ ಅಂದರೆ ಅಲ್ಲಿ ಅಂತ ಅರ್ಥ, ದಲ್ಲಿ, ಎಲ್ಲಿ, ರಲ್ಲಿ, ಳಲ್ಲಿ ಅಂತ ಅರ್ಥ. ಆದರೆ ಭಾಷೆಗಳ ವಿಶೇಷತೆ ಏನು ಅಂದರೆ, ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಪದಕ್ಕೆ ಪದ ಅನುವಾದ ಮಾಡಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಕೆಲವೊಮ್ಮೆ ನಾವು ಇಂಗ್ಲಿಷ್ನಲ್ಲಿ ಇನ್ ಬಳಸಬೇಕಾಗ್ತದೆ, ಆದರೆ ಕನ್ನಡದಲ್ಲಿ ಅಲ್ಲಿ ಅನ್ನುವ ಅರ್ಥ ಬರುವುದಿಲ್ಲ. ಉದಾಹರಣೆಗೆ, I prefer coffee in the morning ಅಂದರೆ ನಾನು ಬೆಳಿಗ್ಗೆ ಕಾಫಿಗೆ ಆದ್ಯತೆ ನೀಡುತ್ತೇನೆ. ನೋಡಿ, ಇನ್ the morning ಅಂದರೆ ಬೆಳಿಗ್ಗೆ ಎಲ್ಲಿ ಅಂತ ಅರ್ಥ ಅಲ್ಲ, ಬೆಳಿಗ್ಗೆ ಅಂತ ಅರ್ಥ ಅಷ್ಟೇ. ಸರಿನಾ? ಇಲ್ಲಿ ಎಲ್ಲಿ ಅನ್ನುವಂಥದ್ದು ಬರಲಿಲ್ಲ, ಅಲ್ಲಿ ಅನ್ನುವಂಥದ್ದು ಬರಲಿಲ್ಲ ಅಲ್ವಾ? ಇನ್ ಪದಕ್ಕೆ ಇರುವಂತಹ ಎಲ್ಲಿ, ಳಲ್ಲಿ, ರಲ್ಲಿ ಇದು ಯಾವುದು ಇಲ್ಲ ಇಲ್ಲಿ. ಸರಿ ಅಲ್ವಾ? ಬೆಳಿಗ್ಗೆ ಎಲ್ಲಿ ಅಂತ ಇಲ್ಲ. ಆದರೂ ಕೂಡ ಇಂಗ್ಲಿಷ್ನಲ್ಲಿ ಇನ್ the morning ಅಂತಲೇ ಹೇಳ್ತೇವೆ ಯಾವಾಗಲೂ ಕೂಡ. In the morning, in the afternoon, in the night ಈ ರೀತಿ ಹೇಳ್ತೇವೆ. ಅಟ್ ನೈಟ್ ಅಂತ ಕೂಡ ಹೇಳ್ತೇವೆ ಕೆಲವೊಮ್ಮೆ, ಆದರೆ ಇನ್ ಅನ್ನು ಬಳಸುತ್ತೇವೆ. ಇದು ನಿಮಗೆ ಮಾತನಾಡಿ ಮಾತನಾಡಿ ಗೊತ್ತಾಗಬೇಕಷ್ಟೆ, ಸರಿನಾ? Next, he helped me a little bit in the afternoon. ಅವರು ಮಧ್ಯಾಹ್ನ ನನಗೆ ಸ್ವಲ್ಪ ಸಹಾಯ ಮಾಡಿದರು. ಇಲ್ಲಿ ಇನ್ the afternoon ಅಂದರೆ ಮಧ್ಯಾಹ್ನದಲ್ಲಿ ಅಂತ ಅರ್ಥ ಅಲ್ಲ, ಮಧ್ಯಾಹ್ನ ಅಂತ ಅರ್ಥ. ಇಲ್ಲಿ ನೋಡಿ, ಇನ್ ಅಂತ ಹೇಳಲಿಕ್ಕೆ ದಲ್ಲಿ, ಳಲ್ಲಿ, ರಲ್ಲಿ, ಎಲ್ಲಿ ಯಾವುದು ಬರಲಿಲ್ಲ ಅಲ್ವಾ? ಆದರೆ ಇಂಗ್ಲಿಷ್ನಲ್ಲಿ ಇನ್ ಬಳಸಲೇಬೇಕು. ಇನ್ the afternoon ಅಂದರೆ ಮಧ್ಯಾಹ್ನದಲ್ಲಿ ಅಂತಲೇ ಅರ್ಥ, ಮಧ್ಯಾಹ್ನದ ಸಮಯದಲ್ಲಿ ಅಂತ. ಆದರೆ ಕನ್ನಡದಲ್ಲಿ ನಾವು ಹಾಗೆ ಹೇಳುವುದಿಲ್ಲ, ಮಧ್ಯಾಹ್ನ ಅಂತ ಹೇಳ್ತೇವೆ.
ಸರಿನಾ? Next, he hit me in the face ಅಂದರೆ ಅವನು ನನ್ನ ಮುಖಕ್ಕೆ ಹೊಡೆದನು. ಇಲ್ಲಿ ಇನ್ the face ಅಂದರೆ ಮುಖಕ್ಕೆ ಅಂತ ಅರ್ಥ. ಈ ಕೆ ಉಂಟಲ್ಲ, ಇದಕ್ಕೆ ನಾವು ಇನ್ ಬಳಸ್ತೇವೆ ಇಂಗ್ಲಿಷ್ನಲ್ಲಿ. ಇನ್ the face ಅಂತ ಹೇಳ್ತೇವೆ. ಅವನು ನನ್ನ ಮುಖದಲ್ಲಿ ಹೊಡೆದನು ಅಂತ ಹೇಳುವುದಿಲ್ಲ, ಸರಿನಾ? Next, what did you give him in return? ಪ್ರತಿಯಾಗಿ ನೀವು ಅವನಿಗೆ ಏನು ಕೊಟ್ಟಿರಿ? ಇಲ್ಲಿ ಇನ್ ರಿಟರ್ನ್ ಅಂದರೆ ಪ್ರತಿಯಾಗಿ, ಆಯ್ತಾ? ಇನ್ ಅಂದ ತಕ್ಷಣ ಎಲ್ಲಿ, ಲಲ್ಲಿ, ರಲ್ಲಿ, ದಲ್ಲಿ ಬರ್ಬೇಕಂತಿಲ್ಲ. 90% ಬರ್ತದೆ, ಆದರೆ ಕೆಲವೊಮ್ಮೆ ಈ ರೀತಿ ಆಗ್ತದೆ. ಇನ್ ರಿಟರ್ನ್ ಅಂದರೆ ಪ್ರತಿಯಾಗಿ ಅಂತ ಅರ್ಥ, ಸರಿನಾ? Next, I paid in cash ಅಂದರೆ ನಾನು ನಗದು ರೂಪದಲ್ಲಿ ಪಾವತಿಸಿದೆ. ಇನ್ ಕ್ಯಾಶ್ ಅಂದರೆ ನಗದಿನಲ್ಲಿ ಅಂತ ಅಲ್ಲ, ನಗದು ರೂಪದಲ್ಲಿ ಅಂತ. ಇಲ್ಲಿ ದಲ್ಲಿ ಬಂದಿದೆ ಇನ್ ಅಂತ ಹೇಳಲಿಕ್ಕೆ, ಆದರೆ ಇನ್ ಕ್ಯಾಶ್ ಅಂದರೆ ನಗದು ರೂಪದಲ್ಲಿ ಅಂತ, ಸರಿನಾ? ಸೊ ಹೀಗೆ ಕನ್ನಡದಲ್ಲಿ ನಲ್ಲಿ, ಳಲ್ಲಿ, ರಲ್ಲಿ, ದಲ್ಲಿ ಬರದೇ ಇದ್ರೂ ಕೂಡ ಕೆಲವೊಮ್ಮೆ ಇಂಗ್ಲಿಷ್ನಲ್ಲಿ ಇನ್ನನ್ನು ಬಳಸಬೇಕಾಗ್ತದೆ, ಸರಿನಾ? ಸೊ ಇದು ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು, ಆಯ್ತಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.